ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಇವತ್ತು ಬೀದಿಲಿರುವಂಥ ನಾಯಿ ಮರಿಗಳಿಗೆ ಊಟ ಹಾಕೋಣ ಅಂತೇಳಿ ಅಡುಗೆ ಮಾಡ್ತಾಯಿದ್ದೀನಿ. ಪ್ರತಿದಿನ ನಾವೇ ಬೇಯಿಸಿ ನಾವೇ ತಿಂತೀವಿ ಅಲ್ವಾ, ಊಟಕ್ಕೆ ಹಾಕಲ್ಲ ಅಂತಲ್ಲ, ಮಿಕ್ಕಿರೋದನ್ನ ಮನೆಗಳಲ್ಲಿ ಏನು ಮಿಕ್ಕಿರುತ್ತೆ ಅದನ್ನು ಹಾಕ್ತೀವಿ. ಕೆಲವರೆಲ್ಲ ಅಂಗಡಿ ಹತ್ರ ಬಂದಾಗ ಪಾರ್ಲೇಜಿ ಬಿಸ್ಕೆಟ್ ಅಥವಾ ಮಾರಿಗೋಲ್ಡ್ ಬಿಸ್ಕೆಟ್ ತೆಗೆದು ಹಾಕೋದುಂಟು. ನಾವು ಕೂಡ ಎಷ್ಟೋ ಸಲ ಹಾಕಿದ್ವಿ. ಯಾಕೆಂದರೆ ಈಗ ನಾಯಿಗಳು ಯಾವ ರೀತಿಯಾಗಿದ್ದಾವೆ ಅಂದರೆ ಊಟ ತಿನ್ನೋದಿಲ್ಲ, ಅನ್ನ ಸಾರು ಹಾಕಿ ತಿನ್ನೋದಿಲ್ಲ, ಮೊಸರನ್ನ ಹಾಕಿ ತಿನ್ನೋದಿಲ್ಲ. ಅವಕ್ಕೆ ಬಿಸ್ಕೆಟ್ಗೆ ರೂಢಿ ಆದಮೇಲೆ ಬರೀ ಬಿಸ್ಕೆಟ್ನೇ ಕೇಳ್ತವೆ. ಅಂಗಡಿ ಹತ್ರ ಹೋಗಿ ಒಂದು 10ರಿಂದ 12 ನಾಯಿ ಮರಿಗಳಿರ್ತವೆ, ಬರೀ ಬಿಸ್ಕೆಟೇ ತಿಂದು ತಿಂದು ರೂಢಿಯಾಗಿರುತ್ತೆ. ಮೈಯೆಲ್ಲ ಸ್ವಲ್ಪ ಸ್ವಲ್ಪ ಕಜ್ಜಿ ಬಂದಿರುತ್ತೆ ಅವಕ್ಕೆಲ್ಲ. ಯಾಕೆಂದರೆ ಅದೇ ಫುಡ್ ತಿಂತಿರ್ತವಲ್ಲ, ಹಾಗಾಗಿ ಜಂತುಳದ ಮೆಡಿಷನ್ ಹಾಕಲ್ಲ, ಏನೂ ಇಲ್ಲ. ಅದ್ರ ಬಗ್ಗೆ ಕೇರ್ ತೊಗೊಳ್ಳೋರು ಯಾರೂ ಇರೋದಿಲ್ಲ ಅಲ್ವಾ. ನಾವು ಕೇರ್ ತೊಗೊಳ್ಳಲ್ಲ, ಆ್ಯಕ್ಚುಲಿ ಬೇರೆಯವ್ರಿಗೆ ಹೇಳೋದಲ್ಲ, ನಾವು ತೊಗೊಳ್ಳೋದಿಲ್ಲ. ಜನರಿಗೆಲ್ಲ ಹೇಗಿರ್ತಾರೋ ಹಾಗೆ ನಾವು ಕೂಡ ಇರ್ತೀವಿ. ಇದರಲ್ಲಿ ನಾನು ಇವತ್ತು 1 kgಯಷ್ಟು, 1.25 kgಯಷ್ಟು ಭಾರತ್ ರೈಸ್ ತೊಗೊಂಡು ಒಂದು ಅರ್ಧ ಡಜನ್ ಮೊಟ್ಟೆ ಹಾಕಿ ಸ್ವಲ್ಪ ಹಳದಿ ಹಾಕ್ಬಿಟ್ಟು 3 ವಿಸಲ್ ಬೇಯಿಸ್ಕೊಂಡಿದ್ದೀನಿ. ಇಲ್ಲ ನನ್ನ ಅನ್ನನ ಸ್ವಲ್ಪ ಸಾಫ್ಟಾಗಿ ಮಾಡ್ಕೊಂಡಿದ್ದೀನಿ. ಆ್ಯಕ್ಚುಲಿ ಬೇರೆ ವಿಡಿಯೋ ನೋಡಿದೆ, ಅದರಲ್ಲಿ ಮಾಡಿದ ರೀತಿಯಲ್ಲಿ ನಾನು ಕಾಪಿ ಮಾಡಿದ್ದೀನಿ ಅಷ್ಟೇ. ಹಳದಿ ಯಾಕೆ ಹಾಕ್ತಾರೆ ಅಂತ ಕೂಡ ನಿಜ ಗೊತ್ತಿಲ್ಲ ನನಗೆ. ಮೊಟ್ಟೆ ಬೇಯಿಸಿ ಹಾಕ್ಬೋದು ಅಂತ ಗೊತ್ತಿತ್ತು, ಹಾಗಾಗಿ ಮೊಟ್ಟೆನ ಅರ್ಧ ಡಜನ್ನ ಬೇಯಿಸ್ಕೊಂಡಿದ್ದೀನಿ. ಚಿಕನ್ ಕಾಲೆಲ್ಲ ತಂದು ಹಾಕ್ತಾರೆ, ಚಿಕನ್ ಪೀಸ್ ಕೂಡ ಹಾಕ್ತಾರೆ, ಬಿರಿಯಾನಿ ಹಾಕ್ತಾರೆ. ಈ ಕಾರ್ತಿಕ್ ಮಾಸ ಇರೋದ್ರಿಂದ ಚಿಕನ್ ತಂದಿಲ್ಲ, ಮೊಟ್ಟೆ ಮಾತ್ರ ಬೇಯಿಸಿ ಹಾಕ್ಕೊಳ್ತಾ ಇದ್ದೀನಿ. ಮೊಟ್ಟೆ ಎಲ್ಲ ಕೆಳಗಡೆ ಕೂತ್ಕೊಂಡಿದೆ, ಹಾಗಾಗಿ ಅನ್ನನ ಉಲ್ಟಾ ಮಾಡೋಕ್ಕಾಗ್ತಾಯಿಲ್ಲ. ಬೇರೆ ತಟ್ಟೆಗೆ ಮೇಲಿರೋ ಅನ್ನನೆಲ್ಲ ತೆಗೆದು ಸ್ವಲ್ಪ ತಣ್ಣಗಾಗೋದಕ್ಕೆ ಬಿಟ್ಕೊಳ್ತಾ ಇದ್ದೀನಿ. ನಾನಿಲ್ಲಿ ಅರ್ಧ ಲೀಟ್ರ್ ಮೊಸರು ತೊಗೊಂಡಿದ್ದೀನಿ. ಮೊಸರು ಮತ್ತು ಮೊಟ್ಟೆ ಮಿಕ್ಸ್ ಮಾಡಿ ಅನ್ನನ ನಾಯಿಮರಿಗಳಿಗೆ ಹಾಕೋಣ ಅಂತ ಅಂದ್ಕೊಂಡಿದ್ದೀನಿ. ಹಾಗಾಗಿ ಅನ್ನನ ಸ್ವಲ್ಪ ತಣ್ಣಗಾಗೋದಕ್ಕೆ ಒಂದು ತಟ್ಟೆಗೆ ಹಾಕಿಟ್ಕೊಳ್ತೀನಿ. ನಮ್ಮನೇಲಿ ಕೂಡ ನಾಯಿಮರಿಗಳಿತ್ತು, ಎರಡಿತ್ತು ನಾಯಿಗಳು. ಅವು ನಾಯಿಗಳನ್ನೋದಕ್ಕಿಂತ ಮನುಷ್ಯರಷ್ಟೇ ಸೆಕ್ಯೂರಿಟಿ ಗಾರ್ಡಾಗಿದ್ದು ಅಂತ ಅನ್ಬೋದು. ಒಬ್ಬ ಮನುಷ್ಯನಿಗೆ ಎಷ್ಟು ಸೆಕ್ಯೂರಿಟಿ ಬೇಕಲ್ಲ ಅಷ್ಟು ಸೆಕ್ಯೂರಿಟಿಯ ನಾಯಿಗಳು ಕೊಡ್ತಿದ್ದು. ಬೆಳಗ್ಗೆ ನಮಗೆಲ್ಲ ಅಮ್ಮ ಅಡುಗೆ ಮಾಡಿ ಊಟಕ್ಕೆ ಹಾಕಿದ್ರಂದರೆ ನಾಯಿಗಳು ಕೂಡ ಒಂದೊಂದು ತಟ್ಟೆ ಇಟ್ಟಿದ್ರು. ಅವಕ್ಕೂ ಕರೆಕ್ಟಾಗಿ ಒಂದೊಂದು ಮುದ್ದೆ, ನಾವೇನು ಸಾಂಬಾರು ಮಾಡ್ತೀವಿ ಅದೇ ಸಾಂಬಾರಲ್ಲಿ ತುತ್ತು ಮಾಡಿಬಿಟ್ಟು ಉರುಳಿಸ್ಬಿಟ್ಟು ಹಾಕ್ಬಿಡೋರು. ಈಗೆಲ್ಲ ಮಾಡ್ತಾರಲ್ಲ, ಹಾಲು ಹಾಕ್ಬಾರ್ದು, ಮೊಸರು ಹಾಕ್ಬಾರ್ದು, ಅಥವಾ ಬಾಳೆಹಣ್ಣು ಕೊಡ್ತಾರೆ, ಪೆಡಿಗ್ರಿ ಕೊಡ್ತಾರೆ, ಇವೆಲ್ಲ ಕೊಡ್ತಾರಲ್ಲ. ಯಾವ ಗ್ರೀನು ಇಲ್ಲ ನಮ್ಮ ಕಡೆ, ಹಳ್ಳಿ ಕಡೆ. ಮುದ್ದೆ ಸಾರು ಹಾಕ್ಬಿಟ್ರೆ ತಿನ್ಕೊಳ್ತಿದ್ವು ಅವು. ಮೊಸರು ಹಾಕ್ತಿರ್ಲಿಲ್ಲ, ಹಾಲು ಹಾಕೋರು. ಮೊಸರು ಮಜ್ಜಿಗೆ ಎಲ್ಲ ನಾಯಿ ಮರಿಗಳಿಗೆ ಹಾಕ್ತಿರ್ಲಿಲ್ಲ, ಕಜ್ಜಿ ಬರುತ್ತೆ ಅಂತ. ಈಗ ಇತ್ತೀಚೆಗೆ ಅನ್ನೋ ಪ್ರಕಾರ ಹಾಲು ಹಾಕ್ಬಾರ್ದು, ಮೊಸರನ್ನ ಹಾಕಬೇಕು ಅಂತಾರೆ. ಇದರಲ್ಲಿ ಯಾವ್ದು ಕರೆಕ್ಟ್ ಅಂತಲೂ ಕೂಡ ನನಗೆ ಗೊತ್ತಿಲ್ಲ. ಕಮೆಂಟಲ್ಲಿ ನಿಮಗೆ ಗೊತ್ತಿದ್ದರೆ ತಿಳಿಸಿ. ಈಗ ಅನ್ನ ಎಲ್ಲ ಪೂರ್ತಿ ತಣ್ಣಗಾಗಿದೆ. ಅದಕ್ಕೆ ಒಂದು ಅರ್ಧ ಲೀಟ್ರ್ ಮೊಸರು ಹಾಕ್ಕೊಂಡು ಮೊಟ್ಟೆನೆಲ್ಲ ಸಣ್ಣದಾಗಿ ಪೀಸ್ ಮಾಡಿ ಹಾಕ್ಕೊಳ್ಳೋಣ. ಮೊಟ್ಟೆ ವೈಟ್ ಭಾಗ ಇದೆಯಲ್ಲ ಮೇಲ್ಗಡೆದು, ಅದನ್ನು ಕೂಡ ಬಿಸಾಕೋ ಅವಶ್ಯಕತೆ ಇಲ್ಲ. ಅದನ್ನು ತೆಗೆದ್ಮೇಲೆ ಚೆನ್ನಾಗಿ ಒಂದು ಕವರ್ಗೆ ಹಾಕಿ ಪುಡಿ ಮಾಡಿ ಗಿಡಕ್ಕೆ ಹಾಕಿ, ಅಥವಾ ಮಿಕ್ಸಿಗೆ ಹಾಕಿ ಸ್ವಲ್ಪ ನೀರು ಹಾಕಿ ನುಣ್ಣಗೆ ರುಬ್ಬಿಟ್ಟು ಕೂಡ ನೀವು ಗಿಡಗಳಿಗೆ ಹಾಕ್ಕೊಳ್ಬೋದು. ಒಳ್ಳೆ ಕಾಂಪೋಸ್ಟ್ ಗೊಬ್ಬರ ಆಗುತ್ತೆ. ಅನ್ನ ಪೂರ್ತಿ ತಣ್ಣಗಾಗಿದೆ. ಈಗ ಆ ಅನ್ನನ ಇನ್ನು ಕುಕ್ಕರಲ್ಲಿ ಇತ್ತಲ್ಲ ಅನ್ನ, ಅದನ್ನೆಲ್ಲನೂ ಸ್ವಲ್ಪ ಗಂಟು ಗಂಟಿದ್ರೆ, ಸ್ವಲ್ಪ ಗಟ್ಟಿ ಥರ ಇದ್ದರೆ ಅದನ್ನೆಲ್ಲ ಪುಡಿ ಮಾಡ್ಕೊಳ್ಳಿ. ಅನ್ನ ಕಲಸ್ತಾ ಕಲಸ್ತಾ ತಣ್ಣಗಾಗಿದ್ರೆ ಚೆನ್ನಾಗಿ ಮಿಕ್ಸ್ ಆಗುತ್ತೆ. ಈಗ ಅದಕ್ಕೆ ನಾನು ಅರ್ಧ ಡಜನ್ ಮೊಟ್ಟೆ ತೊಗೊಂಡಿದ್ನಲ್ಲ, ಅದನ್ನು ಸಣ್ಣದಾಗಿ ಪೀಸ್ ಮಾಡಿ ಹಾಕ್ಕೊಳ್ತಿದ್ದೀನಿ. ಇದರಲ್ಲಿ ಬೇರೆ ಏನಾದ್ರು ಮಿಕ್ಸ್ ಮಾಡ್ಬೋದು ಅಂತ ನಿಮ್ಗೆ ಏನಾದ್ರು ಗೊತ್ತಿದ್ದರೆ ದಯವಿಟ್ಟು ಕಮೆಂಟಲ್ಲಿ ತಿಳಿಸಿ.
ನಾಯಿ ಊಟದ ಬಗ್ಗೆ ಅಷ್ಟಾಗಿ ನಂಗೆ ಗೊತ್ತಿಲ್ಲ. ನಾನು ಹೇಳಿದ್ನಲ್ಲ, ನಾಯಿ ಸಾಕಿದ್ರು ಕೂಡ ನಾವೇನು ತಿಂತಿದ್ವಿ ಅದನ್ನೇ ಹಾಕ್ತಾಯಿದ್ರಿಂದ ಪರ್ಟಿಕ್ಯುಲರಾಗಿ ಇದೇ ಊಟ ಬೇಕಂತ ನನಗೆ ಗೊತ್ತಿಲ್ಲ. ಹಾಗಾಗಿ ಬೀದಿ ನಾಯಿಗಳಿಗೆ ಕಜ್ಜಿ ಕೂಡ ಬಂದಿರುತ್ತೆ, ಅದಕ್ಕೇನಾದ್ರು ಫುಡ್ ಹಾಕ್ಬೋದಾ ಅದನ್ನು ತಿಳಿಸಿ. ಅಥವಾ ಅವಕ್ಕೆ ಯಾರನ್ನು ಕೇರ್ ತೊಗೊಂಡು ಅಥವಾ ಜಂತುಳದ ಮೆಡಿಷನ್ ಅದೆಲ್ಲ ಹಾಕಲ್ಲ, ಅದ್ರ ಬಗ್ಗೆ ಕೂಡ ಎಲ್ಲನ ಮಾಹಿತಿ ಸಿಗುತ್ತಾ ಅದ್ರ ಬಗ್ಗೆ ಕೂಡ ನನಗೆ ಹೇಳಿ. ಯಾವುದನ್ನ ಹಾಸ್ಪಿಟ್ಲ್ಗಳಲ್ಲಿ ಅಥವಾ ಡೊನೇಟ್ ಮಾಡೋರು ಇರಬಹುದು, ಅಥವಾ ನಾವು ತಂದು ಹಾಕೋದಿದ್ರು ಕೂಡ ಯಾವ ರೀತಿ ಅದನ್ನು ಬಳಸಿ ಹಾಕಬೇಕು ಅನ್ನೋದನ್ನು ಕೂಡ ನೀವು ಹೇಳ್ಬಹುದು. ಟ್ರೈ ಮಾಡ್ತೀನಿ ನಾನು ಕೂಡ. ಈಗ ಮೊಟ್ಟೆನೆಲ್ಲನೂ ಪೀಸ್ ಮಾಡಿ ಹಾಕ್ಕೊಂಡಿದ್ದೀನಿ. ಮೊಟ್ಟೆ ಕೂಡ ಒಳ್ಳೆ ಪರಿಮಳ ಬರ್ತಾಯಿದೆ ಅನ್ನೋ ಜೊತೆ ಬೆಂದಿರೋದ್ರಿಂದ. ನಾನಿಲ್ಲಿ ಅರ್ಧ ಲೀಟ್ರ್ ಪ್ಯಾಕೆಟ್ ಪೂರ್ತಿ ಮೊಸರು ಹಾಕ್ಕೊಂಡಿದ್ದೀನಿ. ಮೊಸರು ಸಾಕಾಗಲಿಲ್ಲ, ಸಾಲ್ಟೇಜ್ ಆಯಿತು. ಹಾಗಾಗಿ ಇನ್ನೂ ಒಂದು 1/4 ಲೀಟ್ರಷ್ಟು ಮೊಸರನ್ನ ನಂತರ ಆ್ಯಡ್ ಮಾಡ್ಕೊಂಡಿದ್ದೀನಿ. ಮೊಟ್ಟೆ, ಮೊಸರು ಹಾಗೆ ಅನ್ನ ಇದಿಷ್ಟನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಟೇಸ್ಟ್ ಅಂತೂ ಚೆನ್ನಾಗಿರುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಟೇಸ್ಟ್ ನೋಡೋಕ್ಕಾಗಲ್ಲ ಅಲ್ವಾ, ನೋಡಿಲ್ಲ. ಹಾಗಾಗಿ ನಾಯಿಗೆ ಹಾಕೋಂಥ ಊಟದಲ್ಲಿ ನಮಗೆ ಪಾಲು ಬೇಡ, ನಮ್ಮ ಊಟದಲ್ಲೂ ಪಾಲು ತೊಗೋತೀವಲ್ವ, ಅದಕ್ಕೋಸ್ಕರ ಸಪ್ರೇಟಾಗೆ ಮಾಡಿದ್ದೀನಿ ಇದನ್ನು. ಒಂದು 1/4 kg ಅಷ್ಟು ರೈಸ್ ಇದೆ ಇಲ್ಲಿ. ಫಸ್ಟ್ ಟೈಮ್ ಮಾಡಿರೋದ್ರಿಂದ ನಿಮಗೆ ಬೇರೆ ಏನಾದರೂ ಇದಕ್ಕೆ ಆ್ಯಡ್ ಮಾಡ್ಬೋದು ಅಂತ ಗೊತ್ತಿದ್ದರೆ ದಯವಿಟ್ಟು ನನಗೆ ತಿಳಿಸಿ. ಬೇರೆ ಥರ ಕಮೆಂಟ್ಗಳು ಹಾಕಬೇಡಿ. ನಾನು ಬೇರೆ ವಿಡಿಯೋ ನೋಡಿಕೊಂಡು ಟ್ರೈ ಮಾಡೋಣ ಅಂತೇಳಿ ಮಾಡಿದ್ದೀನಿ. ನನ್ನಿಂದ ಇನ್ನೊಂದಿಬ್ಬರು ಈ ರೀತಿ ಮಾಡಬಹುದು ಅನ್ನೋ ಉದ್ದೇಶಕ್ಕಷ್ಟೇ ಈ ವಿಡಿಯೋನ ಹಾಕ್ತಾ ಇರೋಂಥದ್ದು. ಈಗ ಸ್ವಲ್ಪ ಅನ್ನನ ತೆಗೆದಿಟ್ಕೊಂಡಿದ್ದೀನಿ, ಮಿಕ್ಸ್ ಮಾಡೋಕ್ಕಾಗಲ್ಲ ಅಂತೇಳಿ. ಈಗ ಇದು ಮತ್ತು ಮೊಸರು ಮೊಟ್ಟೆ ಎಲ್ಲ ಚೆನ್ನಾಗಿ ಮಿಕ್ಸ್ ಆಗೋ ರೀತಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಇಲ್ಲಿ 3 ಬ್ಯಾಚ್ ರೀತಿ ನಾನು ಡಿವೈಡ್ ಮಾಡ್ಕೊಳ್ತಾ ಇದ್ದೀನಿ. ಯಾಕೆಂದರೆ ನಾಯಿ ಮರಿಗಳನ್ನ ಒಂದೇ ಕಡೆ ಕರೆದ್ರೆ ತುಂಬ ಜಗಳ ಮಾಡ್ತವೆ. ಅದಕ್ಕೆ ಅವೆಲ್ಲೆಲ್ಲಿದ್ದಾವೋ ಅಲ್ಲಲ್ಲೇ ಸರ್ವ್ ಮಾಡಿಬಿಟ್ಟು ಬಂದ್ಬಿಡೋದು. ಮನೆ ಹತ್ರನೇ ಹಾಕ್ತಾಯಿರೋದು, ನಾನೆಲ್ಲೂ ದೂರ ಹೋಗೋದಿಲ್ಲ. ಮನೆ ಮುಂದೆ ಒಂದು ಬ್ಯಾಚ್ ಇದೆ, ಮನೆಯಿಂದ ಆ ಕಡೆ ಲೆಫ್ಟ್ ಸೈಡು ರೈಟ್ ಸೈಡ್ ಅಂಗಡಿ ಇದೆ. ಹಾಗಾಗಿ ಎರಡೂ ಕಡೆ ಇರೋದ್ರಿಂದ ತೊಗೊಂಡು ಹೋಗ್ತಾಯಿದ್ದೀನಿ. ನಾಯಿ ಮರಿಗಳಿಗೆ ಇದೊಂದು ಡೆಡ್ ಲೈನು, ಈ ಲೈಟ್ ಕಂಬ ಇದೆಯಲ್ಲ ಇದು ರಾತ್ರಿ ಆಯಿತು ಅಂದ್ರೆ ಸರಿ ಈ ಕಡೆ ಏರಿಯಾ ನಾಯಿಗಳು ಆ ಕಡೆ ಹೋಗೋದಿಲ್ಲ, ಆ ಕಡೆ ಏರಿಯಾ ನಾಯಿಗಳು ಈ ಕಡೆ ಬರೋದಿಲ್ಲ, ಕಚ್ಚೋದಿಲ್ಲ. ರಾತ್ರಿ ಇಡೀ ಬಡ್ಕೊತವೆ, ಯಾಕೆ ಬಂದಿದ್ಯಾ ನಮ್ಮ ಏರಿಯಾಗೆ ಯಾಕೆ ಬಂದಿದ್ಯಾ ಅನ್ನೋ ರೀತಿನಲ್ಲಿ ಜಗಳ ಮಾಡ್ತವೆ, ವಿಪರೀತ ಜಗಳ ಮಾಡ್ತವೆ, ನಿದ್ದೆ ಮಾಡೋದಕ್ಕೂ ಬಿಡೋದಿಲ್ಲ. ಹಾಗಾಗಿ ಒಂದು ಏರಿಯಾದಿಂದ ಇನ್ನೊಂದು ಏರಿಯಾಗೆ ಬರೋಲ್ಲ. ಅದಕ್ಕೆ ನಾನು ಅವನ್ನ ಕರೆದ್ಬಿಟ್ಟು ಜಗಳ ಯಾಕೆ ಮಾಡಬೇಕು, ಅದಕ್ಕೆ ಅವ್ರವ್ರ ಏರಿಯಾಗಳಿಗೆ ಹೋಗಿ ಹಾಕೋಣ ಅಂತ ಅಂದ್ಬಿಟ್ಟು ಸ್ವೀಟಿನ ಬಾಕ್ಸ್ ಇತ್ತು, ಅದನ್ನು ತೊಗೊಂಡೋಗ್ಬಿಟ್ಟು ಅದ್ರಲ್ಲಿ ಹಾಕಿಟ್ಟಿದ್ದೀನಿ. ಅದು ತಿಂದಮೇಲೆ ವಾಪಸ್ ಡಬ್ಬ ಎತ್ಕೊಂಡ್ಬರ್ತೀನಿ ನಾನು. ನನಗೆ ತಕ್ಷಣಕ್ಕೆ ಬೆಳಗ್ಗೆನೇ ಪೇಪರ್ ಪ್ಲೇಟೆಲ್ಲ ಸಿಗಲಿಲ್ಲ. ಹಾಗಾಗಿ ಮನೇಲಿ ಮಣ್ಣು ಮೇಲೆ ಹಾಕಬಾರ್ದು ಆ ಉದ್ದೇಶಕ್ಕೋಸ್ಕರ ಮನೇಲಿ ಏನಿತ್ತು ಅದನ್ನೇ ತೊಗೊಂಡೋಗಿ ಅವುಗಳಿಗೆ ಊಟ ಬಡಿಸಿದ್ದೀನಿ. ತಿರುಗಿ ಇದು ಎರಡನೇ ಬ್ಯಾಚು. ಆ ನಾಯಿಗಳು ದೊಡ್ಡವು ತಿಂತಾಯಿದ್ವಲ್ಲ, ಮರಿ ಮತ್ತು ಇನ್ನೊಂದು ಅವ್ರ ಅಮ್ಮನ್ನ ಸೇರಿಸ್ಲಿಲ್ಲ ಅವು. ಹಂಗಾಗಿ ಅವಕ್ಕೆ ಸಪ್ರೇಟಾಗಿ ತೊಗೊಂಡು ಬಂದು ಬೇರೆ ಕಡೆ ಹಾಕಿದ್ದೀನಿ. ಇವು ಸಣ್ಣ ಮರಿಗಳು, ಇವಕ್ಕೆ ಸಪ್ರೇಟಾಗಿ ಹಾಕಿದ್ದೀನಿ ಮನೆ ಮುಂದೆನೇ. ಎಷ್ಟು ಕಿತ್ತಾಡ್ತವೆ ಅಂದರೆ ಅಡ್ಜಸ್ಟ್ ಮಾಡ್ಕೊಂಡು ತಿನ್ನೋದೇ ಇಲ್ಲ ಅಂತವೆ. ಅದಕ್ಕೆ ಹಾಕಿದ ಊಟಕ್ಕೂ ಊಟನೂ ಇದೇ ತಿನ್ನುತ್ತೆ, ಇದಕ್ಕೆ ಹಾಕಿದ್ದೂ ಇದೇ ತಿನ್ನುತ್ತೆ. ಹಾಗಾಗಿ ಈಗ ಇನ್ನೊಂದು ಪ್ಲ್ಯಾನ್ ಮಾಡೋಣ ಅಂತೇಳಿ ಇದು ಮೂರನೇ ಬ್ಯಾಚ್ ಕೊಡಬೇಕು. ಸ್ವಲ್ಪ ಮನೆಯಿಂದ ಸ್ವಲ್ಪ ಅಂಗಡಿ ಹತ್ರ ಇರೋದು ನಾಯಿ ಮರಿಗಳು, ಅದಕ್ಕೆ ಪಾತ್ರೆಲಿ ತೊಗೊಂಡೋಗಿ ಹಾಕೋದಕ್ಕಾಗಲ್ಲ.
ನನಗೆ ಅದು ಕಚ್ಬಿಡುತ್ತೇನೋ ಬಂದು ಅನ್ನೋದೊಂದು ಭಯ ಕೂಡ. ಪಾತ್ರೆ ನೋಡಿದ್ರೆ ಎಲ್ಲಿ ಬಂದುಬಿಡುತ್ತೋ, ಬಾಯಿ ಹಾಕ್ಬಿಡುತ್ತವೋ ಅಂತೇಳಿ ಅಷ್ಟೊಂದು ನಾಯಿ ಮರಿಗಳಿದ್ದಾವಲ್ಲ, ಭಯ ಆಗುತ್ತೆ. ಅದಕ್ಕೆ ಅಡುಗೆ ಹೋಟ್ಲುಗಳಲ್ಲಿ ಪಾರ್ಸಲ್ ಕಟ್ತಾರಲ್ಲ, ಆ ರೀತಿಯಲ್ಲಿ ಪೇಪರ್ ಹಾಕೋದು ಬೇಡ ಅಂತೇಳಿ ಜಸ್ಟ್ ಕವರ್ಗಳಲ್ಲಿ ಮನೇಲಿದ್ದಂಥ ಕವರ್ನೇನು ಹರಿದ್ಬಿಟ್ಟು ಆ ಕವರ್ಗಳಲ್ಲಿ ಹಾಕ್ಬಿಟ್ಟು ಒಂದು ರಬ್ಬರ್ ಬ್ಯಾಂಡ್ ಹಾಕ್ಬಿಟ್ಟು ಗಂಟು ಥರ ಕಟ್ಟಿದ್ದೀನಿ. ಹೋದ ತಕ್ಷಣ ರಬ್ಬರ್ ಬ್ಯಾಂಡ್ ಬಿಚ್ಚಿ ಈ ಥರ ಇಟ್ಬಿಟ್ರೆ ತಿನ್ಕೊತವೆ. ತಿಂದಮೇಲೆ ಇನ್ನೊಂದು ಕವರ್ ತೊಗೊಂಡೋಗಿ ಜೊತೆಯಲ್ಲಿ ಆ ಕವರ್ ಒಳಗಡೆ ಈ ವೇಸ್ಟ್ ಕವರ್ನ ಎತ್ತಾಕೊಂಡು ಬಂದರೆ ಮುಗೀತು. ನಮ್ಮ ಕೆಲಸನೂ ಮುಗಿಯುತ್ತೆ, ಅವ್ರ ಕೆಲಸನೂ ಮುಗಿಯುತ್ತೆ. ಪರಿಸರ ಕೂಡ ವೇಸ್ಟ್ ಹಾಳಾಕೋದಿಲ್ಲ, ಪ್ಲಾಸ್ಟಿಕ್ ಹಾಕಿದ್ದೀವಿ ಅಂತ ಅವಕ್ಕೂ ಕೂಡ ನೀಟಾಗಿ ಊಟ ಮಾಡ್ದಂಗೆ ಆಗುತ್ತೆ. ಪೇಪರ್ ಪ್ಲೇಟ್ ಹಾಕೋದು ನಾವು ಹಾಗೆ ಮಾಡಬೇಕಲ್ವಾ, ಪೇಪರ್ ಪ್ಲೇಟ್ನ ತಂದು ಹಾಕಿ ಮತ್ತು ಅವನ್ನ ನಾವು ಎತ್ಕೊಂಡು ಬರಬೇಕು. ಇಲ್ಲಾಂದರೆ ಬೀದಿಲೆಲ್ಲ ಮತ್ತೆ ಅದು ಪೇಪರ್ ಪ್ಲೇಟ್ ಇಟ್ಟಾಡ್ತಾ ಇರುತ್ತೆ. ಹಾಗಾಗಿ ಇಲ್ಲಿ 3 ಬುತ್ತಿಗಳು ಮಾಡ್ಕೊಂಡಿದ್ದೀನಿ. ಇದನ್ನು ಮಾಡಿಕೊಂಡು ಒಂದು ಬುತ್ತಿ ಒಂದೆರಡು ನಾಯಿಗಳು ಅಡ್ಜಸ್ಟ್ ಮಾಡ್ಕೊಂಡು ತಿಂದರೆ ತಿಂತವೆ, ಇಲ್ಲಾಂದರೆ ಜಗಳನೇ ಮಾಡ್ಕೊಂಡು ತಿನ್ನೋದವು. ಹಾಗಾಗಿ ಮೊಟ್ಟೆ ಎಲ್ಲ ಮಿಕ್ಸ್ ಮಾಡಿದ್ವಲ್ಲ ಅದನ್ನೆಲ್ಲನೂ ಹಾಕ್ಕೊಂಡು ಇನ್ನು ಸ್ವಲ್ಪ ಗಟ್ಟಿ ಆಯ್ತು ಅಂತೇಳಿ ಇನ್ನು ಸ್ವಲ್ಪ ಮೊಸರು ಹಾಕ್ಕೊಂಡಿದ್ದೀನಿ. ಮೊಸರು ಹಾಕ್ಕೊಂಡು ಈ ರೀತಿ ರಬ್ಬರ್ ಬ್ಯಾಂಡ್ ಹಾಕ್ಬಿಟ್ಟು ತೊಗೊಂಡೋಗ್ತಿದ್ದೀನಿ. ನಮ್ಮ ಮನೆಗಳಲ್ಲೆಲ್ಲ ನಾನ್ ವೆಜ್ ನಾವು ಯಾವಾಗ ಮಾಡ್ತಿದ್ವಿ ಅವಾಗೇ ತಿಂತಿದ್ದದ್ದು. ನಾನ್ ವೆಜ್ಜು ಸಾಂಬಾರು ಅಥವಾ ಮೂಳೆಗಳೆಲ್ಲ ಏನಿದ್ರು ನಾಯಿ ಪಲ್ಯ ತಾನೇ. ಹಾಗಾಗಿ ಅವಕ್ಕೇನು ಸಪ್ರೇಟಾಗಿ ಎಲ್ಲ ತಂದು ಎಲ್ಲ ಬೇಯಿಸ್ತಿರ್ಲಿಲ್ಲ. ಈಗ ಏನಾಗಿದೆ ಅಂದರೆ ನಾವು ತಿಂದಿರೋ ಪರವಾಗಿಲ್ಲ, ನಾಯಿಗಳಿಗೆ ಅಂತ ತಂದು ಬೇಯಿಸ್ತಾರೆ. ಆದರೆ ನಮ್ಮನೆ ನಾವು ಒಂದೊಂದು ಸಲ ಏನನ್ಸುತ್ತೆ ಅಂದರೆ ನಾವು ಯಾವುದೇ ಪ್ರಾಣಿ ಸಾಕಲಿ, ನಾವು ಯಾವ ರೀತಿ ಅದಕ್ಕೆ ಅಭ್ಯಾಸ ಮಾಡ್ತೀವಿ ಆ ರೀತಿ ಅಭ್ಯಾಸ ಆಗುತ್ತೆ ಅಂತ ಅನಿಸುತ್ತೆ. ಯಾಕೆಂದರೆ ನಮ್ಮ ಮನೆಗಳಲ್ಲಿದ್ದವೆಲ್ಲ ಬೆಳಗ್ಗೆ ನಮ್ಮಮ್ಮನ ಜೊತೆ ದನ ಕುರಿ ಎಲ್ಲ ನಮ್ಮಮ್ಮ ಅಟ್ಕೊಂಡೋದಾಗ ನಮ್ಮಮ್ಮನ ಜೊತೆ ಹೋದರೆ ಸಾಯಂಕಾಲ ಬಂದು ರಾತ್ರಿ ಅಡುಗೆ ಆದಾಗ 8 ಗಂಟೆಗೇ ಅವು ಊಟ ಮಾಡ್ತಿದ್ದದ್ದು. ನಮ್ಮಮ್ಮನೂ ಎರಡೇ ಹೊತ್ತು, ನಾಯಿಗಳು ಎರಡೇ ಹೊತ್ತು. ನಾವುಗಳಷ್ಟೇ ಸ್ಕೂಲ್ಗೆ ಹೋಗ್ತಿದ್ವಿ ಅಂತ ಮಧ್ಯಾಹ್ನ ಬಿಸಿ ಊಟ ಕೊಡೋರು ಅಥವಾ ಮನೆಗೆ ಬಂದು ತಿಂತಿದ್ವಿ. ಹಾಗೆ ನಾನಂತೂ ಬಟ್ಟೆ ಒಗೆಯೋದಕ್ಕೆ ಹೊಳೆಗೆ ಏನಾದ್ರು ಹೋದರೆ ನನ್ನ ಜೊತೆ ಬಂದ್ಬಿಟ್ರಂತೂ ಅಲ್ಲಿ ಬಟ್ಟೆ ಒಣಗಾಕೋದ್ರು ಹಿಂದೆ ಬರ್ತಿತ್ತು, ನಾನು ಎಲ್ಲಿ ಬಟ್ಟೆ ಜಾಲ್ಸೋಕ್ಕೋದ್ರು ನೀರಿಗೆ ಬರ್ತಿತ್ತು. ಒಟ್ಟಿನಲ್ಲಿ ನನ್ನ ನೆರಳು ಕಾಡುತ್ತೋ ಇಲ್ಲೋ ಗೊತ್ತಿಲ್ಲ, ನಾಯಿ ಮರಿ ಅಂತೂ ತುಂಬಾ ಹಿಂದೆ ಫಾಲೋ ಮಾಡೋದು. ಎಲ್ಲರ ಬಟ್ಟೆನೆಲ್ಲ ಒದ್ದೆ ಮಾಡಿ ಕಾಲಲ್ಲೆಲ್ಲ ತುಳಿದು ಅವರೆಲ್ಲ ನನಗೆ ಬೈದು ಇಷ್ಟು ಬೇಡ ಅಂತ ಅವಾಯ್ಡ್ ಮಾಡಿ ಬಿಟ್ಬಿಟ್ಟು ಹೋದ್ರೂ ಹುಡ್ಕೊಂಡು ಬಂದ್ಬಿಡ್ತಿತ್ತು ಹೊಳೆಗೆ. ಆ ಥರ ನಾಯಿಗಳಂದರೆ ನಾವು ಒಂದೊತ್ತು ಊಟ ಹಾಕಬಹುದು, ಆದರೆ ಅದ್ರ ನಿಯತ್ತಿನ ಮುಂದೆ ಮನುಷ್ಯ ಯಾವ ಲೆಕ್ಕನೂ ಅಲ್ಲ. ಪ್ರೀತಿ ಆಗ್ಬೋದು, ನಿಯತ್ತಾಗ್ಬೋದು, ಆ ರೀತಿ ಇರುತ್ತೆ ಅದಕ್ಕೆ.